ನೋಡಿ, ಮಂಗ ಮರ ಹತ್ತಿತ್ತು, ಮಂಗ ಮರ ಹತ್ತುತ್ತೈತೆ ನೋಡ. ಹೇಳ್ದೆ ಕಣ, ಮೊದ್ಲೇ ಮೂರ್ಖತವೇ ಕಣ.
ಒಂದೇ ಗಿಡದಲ್ಲಿ ಅಟ್ ಎ ಟೈಮ್ ಎಷ್ಟು ರೋಸ್ ಬಿಟ್ಟಿದೆ, ಅದು ಒಂದೇ ಕಡೆ ಎಷ್ಟು ರೋಸ್ ಬಿಟ್ಟಿದೆ ನೋಡಿ, ಇನ್ನೂ ಬಿಡ್ತಾನೇ ಇದೆ.
ಅಡುಗೆ ಮಾಡಕ್ ಕಂಪ್ನಿಗಾರ ಸೇರ್ಕೊಳ್ತವೆ.
ಎತ್ತಿಗಜ್ಜಿ.
ಅಡುಗೆ ಮಾಡಕ್ ಬರ್ತಾರಲ್ಲ, ಆ ಬುಂಡೆ ಬರ್ತಾನಲ್ಲ ಬುಂಡೆ,
ಹ್ಞೂ, ಸಿಹಿಕಹಿಚಂದ್ರು.
ಅವನ ಜೊತೆ ಸೇರ್.
ಹ್ಞೂ, ಸೇರ್ಕೊಂಡು ಮಾಡಕ್ಕೋತ್ನಿ ಬಿಡು. ಅಳಕಲ್ಲ, ಹಿಂಗೆ ಅನ್ನೋದು. ಹ್ಞೂ, ಈಗೆಲ್ಲ ಕೊಲ್ತಾಳೆ ಬೈಯೋದು.
ಫ್ರೆಂಡ್ಸ್, ಸಿಗಾಕಬಿಟ್ಟಿನಿ ಫ್ರೆಂಡ್ಸ್, ಬಿಡ್ಸಿ ಫ್ರೆಂಡ್ಸ್ ನನ್ನ.
ಇದನ್ನು ಕಿತ್ಕೊಂಬರಕ್ಕೆ ಎಷ್ಟೆಲ್ಲ ಓಡಾಡಿದೀವಿ ಗೊತ್ತಾ? ಅದನ್ನು ನೋಡಬೇಕಂದ್ರೆ ಮಿಸ್ ಮಾಡದೆ ಈ ವಿಡಿಯೋ ಫುಲ್ ನೋಡಿ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ತೋಟದಲ್ಲಿ ಸ್ವಲ್ಪ ಕಸಿ ಮಾಡಿಸ್ತಿದ್ದಾರೆ. ಕಸಿ ಅಂದರೆ ಏನಂತ ಅಂದ್ಕೊಂಡಿರ್ತೀರ. ಸೊ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಮನೆಗೆ ಮತ್ತೆ ಅವರೆಲ್ಲ ಊಟಕ್ಕೆ ಬರ್ತಾರೆ. ಸೊ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಒಂದು ಉಪ್ಪಿನಕಾಯಿಗೋಸ್ಕರ ಒಂದು ಎಲ್ಲೆಲ್ಲೋ ಸುತ್ತಾಡಿ ತೊಗೊಂಬರೋಕೆ ಹೋಗಿದ್ದೀವಿ, ಅದನ್ನು ಕೂಡ ಶೇರ್ ಮಾಡ್ತೀವಿ. ಮರದ ಮೇಲೆಲ್ಲ ಹತ್ತಿ ಕಪಿ ಥರ ಆಡಿರೋದೆಲ್ಲ <laughs> ವೀಡಿಯೋಗಳು ಇದೆ, ಇವತ್ತು ಶೇರ್ ಮಾಡ್ತೀನಿ. ಫನ್ನಿ ಥರ ಇರುತ್ತೆ ಇವತ್ತಿನ ವೀಡಿಯೋದಲ್ಲಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಸೊ ಬೆಳಗ್ಗೆನೇ ಇವತ್ತು ಅಮ್ಮ ತೋಟದ ಹತ್ರ ಹೋಗಿದ್ದಾರೆ, ಅವ್ರನ್ನೆಲ್ಲ ನೋಡ್ಕೊಂಬರ್ತೀನಿ ಅಂತ ಹೇಳಿ. ಸೊ ಏನೇನು ಮಾಡ್ತಿದ್ದಾರೆ ಅಂದರೆ, ಏನು ಎಷ್ಟು ಜನ ಬಂದಿದ್ದಾರೆ ಏನು ಅಂತೆಲ್ಲ. ಮೊದಲು ಒಂದು 3-4 ಜನ ಬರ್ತೀವಿ ಅಂದಿದ್ರಂತೆ. ಸೊ ಆಮೇಲೆ ಏನೇನೋ ಚೇಂಜ್ ಆಗಿ ಮತ್ತು ಯಾರ್ಯಾರು ಬಂದಿದ್ದಾರೆ ಅಂತ ಗೊತ್ತಿಲ್ಲ, ನೋಡ್ಕೊಂಬಂದು ಅವ್ರಿಗೆಲ್ಲ ಅಡುಗೆ ಮಾಡಬೇಕಲ್ವ. ಸೊ ನಾನೆಲ್ಲ ಸ್ವಲ್ಪ ಅಪ್ಪ ಉಪ್ಪಿನಕಾಯಿ ತೊಗೊಂಬಂದಿದ್ರು, ಅದನ್ನೆಲ್ಲ ತೆಗ್ದು ಹಾಕ್ತಾಯಿದ್ದೀನಿ. ಸೊ ಅವರಿಗೆ ಮಧ್ಯಾಹ್ನ ಸರಿ ಊಟದ ಜೊತೆಗೆ ಮಾರ್ನಿಂಗ್ ಟೈಮ್ ಒಂದು 10:30 11 ಓ ಕ್ಲಾಕಿಗೆ ಕಾಫಿ ಟೀ ಏನಾದರೂ ಕೊಡ್ತೀವಿ. ಸೊ ಅದ್ರ ಇವತ್ತು ಪಾನಕ ಮಾಡಿಕೊಡೋಣ ಅಂತೇಳ್ಬಿಟ್ಟು ಇದನ್ನು ತೊಗೊಂಬಂದಿದ್ವಿ. ಏನಪ್ಪ ಅದು, ಕರ್ಬೂಜ ಹಣ್ಣನ್ನ ಪಾನಕ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಶ್ರೀರಾಮನವಮಿ ಟೈಮಲ್ಲಿ ಮಾಡ್ತಾರಲ್ವ ಆ ಪಾನಕನ. ಆಮೇಲೆ ಆಯಿತು, ಊಟಕ್ಕೆ ಬಂದರು.
ಏ ಕುತ್ಕೊಳ್ಳಜ್ಜಿ ಮನೆಯ. ಒಂದಿನ ಕರೆದಾಗ ಎಲ್ಲ ಬಂದಾಗ ಬರಬೇಕು. ಒಬ್ಬೊಬ್ಬರೇ ಇದ್ರೆ ಯಾರು ಇದು ಮಾಡ್ತಾರೆ? ಒಬ್ಬರೇ ಇದ್ರೆ.
ನಾನು ಒಬ್ಬ.
ನಿಮ್ ಗ್ಯಾಸ್ ಇವತ್ತು ಬರ್ನಿಲ್ವಾ?
ಬಂತು, ತುಂಬಿಸಿಟ್ಟೆ ಅನ್ಕನಿ.
ನಾವು ಗ್ಯಾಸ್ ಬರ್ಗಾರ ಇರ್ಲಿ ಬಿಡಿ ತವಿ.
ಇರ್ತೀನಿ.
ಬಂದಿರಬೇಕು.
ಆಯಾ ತುಂಬ್ತಾರೆ ಸುಮ್ಮನೆ.
ಅಮಟೆಕಾಯಿ ಉಪ್ಪಿನಕಾಯಿ ನೆನ್ನೆ ತರಿಸಿಟ್ಟಿನಿ.
ನಮಗೆ ಅಲ್ಲಿಗೆ ನ್ಯೂಸ್ ಬಂತು, ಗ್ಲಾಸ್ ತುಂಬ ಆಗಿತ್ತು ಅಂತ. ತೆಗೆದು ಲಾರಿ ಗಾಡಿಗೆ ಎಸಿತಾ ಇದ್ದ, ಸುಮ್ಮನೆ ವಾಪಸ್ ಹೋರಿ ಅಂದ್ರು.
ಬಿಡಿ, ಅನ್ನ ಜಾಗ ಇಲ್ಲ ಅಂತ ಆ ಕಡೆ ಇಟ್ಟಿನಿ. ಅಜ್ಜಿ ಉಪ್ಪಿನಕಾಯಿ ಹಾಕ್ಲೇನಜ್ಜಿ? ಹಾಕ್ಲಾ ಉಪ್ಪಿನಕಾಯಿ?
ಆಕೆ
ಅಜ್ಜಿ ಉಪ್ಪಿನಕಾಯಿ ಹಾಕ್ತಿರ್ಲಿಲ್ವಾ? ನೀರು ಕೊಡ್ತೀನಿ ತಲುಪಜ್ಜಿ.
ಮಜ್ಜಿಗೆ ಒಂದಿಲ್ಲ. ನಾನು ಕೇಳಕ್ಲ ಕೇಳಕ್ಲ ಕೂತಿದ್ದ ಸುಮ್ಮನೆ ಹೋಯ್ತಾರೆ. ಒಂದ್ ಪ್ಯಾಕೆಟ್ ತಬನ್ನಿ ಏನೇನೆ ಅದೇನು ಅವ್ರ ಮನುಷ್ಯ ಅಲ್ವಾ ಏನೋ ಗೊತ್ತಿಲ್ಲ.
ಅದು ಎಷ್ಟು ದಿನ ಹೇಳ್ಬೇಕಾ? ಅದು ಏನಾರು ಹೋಗ್ಬೇಕಾದ್ರೆ ಹೇಳು ಹೋಗು ಅಂತ ಹೇಳಿರ್ತೀವಿ, ಅದೇನು ಕೇಳಕ್ಕಿಲ್ಲ ಪುಣ್ಯಾತ್ಮ ಮಾತ್ರ.
ಆ ಮಕ್ಳು ಅಳ್ತಾ ಇರ್ತವೆ ರಗ್ಲೆ, ನಮಗೆ ಅಲ್ಲೂ ನೋಡ್ಬೇಕು.
ನೀರು ಕೊಡು. ನಿಮ್ ಲೋಟ ಬಿಡಿ. ಏನು ನೀರು ಇಟ್ಬಿಟ್ಟು
ಬಾರ ಲೋಟ ತಬರೋ, ನೀರ್ ತಂದೀನಿ. ರೇವನ್ ಬೈಯವತ್ತಿಗೆ ಹೋಗು, ಯಾರು ಇಲ್ಲ ತೋಟತ್ತವ, ಅವ್ರೇನು ಅನ್ಕೊಳಕ್ಲ, ಮನೆಗೆ ಯಾರಿಲ್ಲ ಅಂತಾರೆ, ಹೋಗು ನೀನೇನ್ ಕೆಲಸ ಮಾಡ್ಬೇಡ ಅಂದ್ರೆ ಅವ್ರು ಮಾಡ್ತಾರೆ. ಸುಮ್ಮನಿರು, ನಿಂಗೇನ್ ಬರ್ಕೊಟ್ಟಿನ ನಾನು ತೋಟತಕ್ ಹೋಯ್ತೀನಿ ಅಂತವ
ಈ ಬಂದ್ಕೊಡ್ತಾರೆ.
ಅಂದಾಜು.
ನೀವು ಊಟ ಬಿಡ್ತೀರ ಕಂದ?
ಇಲ್ವಾ?
ಓ ಈಗೆಲ್ ಕೂತಾನೆ.
ಬಿದ್ದಿಲ್ಲ ಬಿದ್ದಿಲ್ಲ.
ಗಾಡಿ ಎಲ್ಲ ಹೋಯ್ತವಳ ನೋಡ್ಕೊಂಡು ಆಟ ಆಡೋಕ್ಕೆ. ಹ್ಞೂ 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 ಅಂತ ಇರ್ತಾಳಲ್ಲಿ.
ಇನ್ನು ಇದ್ರ ಮೇಲೆ ಮಲಗಿಸ್ಕೆ ಕೂತ್ಕಂದ್ರೆ ಚೆನ್ನಾಗಿ ಕಾಣ್ತಿದ್ದಲ್ಲ. ಕೂತ್ಕೋಬೇಕು ಒಬ್ರು, ಇಲ್ಲ ಅಂದ್ರೆ ಪಲ್ಟಿ ಹೊಡೆದು ಅವತ್ತು ಒಂದ್ ದಿವ್ಸ ಗುಂಡು ಹೊಡೆದು ಐತಿ, ಇನ್ನೊಂದ್ ದಿವ್ಸ ಹೊಡೆದು ಹೋಗುತ್ತೆ.
ಹಾಂ,
ಇದ್ರ ಮೇಲೆ ಮಲಗಿಸಿ.
ಇಲ್ಲಲ್ಲ, ದಿವಾನ್ ಮೇಲೆ ಅಲ್ಲಿ ಸೀಟ್ ಹಾಕಿ ಬೆಳಕು ಒಳಗೆ ಅಷ್ಟು ಕಾಣಕ್ಕಿಲ್ಲ, ಒಂಥರ ಕತ್ಲೆ ಥರ ಅತ್ತೆ.
ಅನ್ನ ಗಟ್ಟಿ ಆಗೈತೇನ್ರ?
ಚಳಿಗೆ ಅಂತ ಬಿಡಕ್ಲ ಕಾಲ. ಈಗೆಲ್ಲ ಬಾಯಿಗೆ ಬೆಟ್ಟ ಹಾಕೊಳ್ಳೋದು ಕಲ್ತಾಳೆ ಕಾಲಿಂದ.
ಸಾರಿಕ್ಲನಾಗೆ
ಮಕ್ಕಳು ಬೆಟ್ಟ ಹಾಕೊಂಡ್ರೆ ಒಳ್ಳೇದು, ಕಾಲ್ಗೆ ಹಾಕೋಬಾರ್ದು.
ಕಾಲಿಂದ ಅವಳು ಕಾಲಿಂದ ಹೇಳ್ತಾಳೆ, ಕೈಲಿ ಹಾಕೊಂಡು ಬರ್ಸ್ತಾಳೆ ಆಚೆಗೆ.
ನೋಡಿ ನಂಗೆ ಆ ಥರ ಅಳೋದು.
ಅಳಕಲ್ಲ, ಹಿಂಗೆ ಅನ್ನೋದು. ಈಗೆಲ್ಲ ಕಲ್ತಾಳೆ ಬೈಯೋದು, ಅಯ್ಯೋ
ಕಾಲು ಹಂಗ
ಬೈಯೋದು ಎತ್ಕೊಳ್ಳಿಲ್ಲ ಅಂದರೆ
ಆಟ ಆಡೋದು ಹಂಗೇನೆ. ಅವು ನಿಮ್ಮ ಕೈಲಿ ಆಡಕ್ಕೆ
ಮಕ್ಕಳ ಆಯ್ತು.
ಆಯ್ತಾಳೆ. ಆ ಕೈ ಎಲ್ಲ ಕೊಟ್ಕೊಂಡಾಳಲ್ಲ.
ಒಕ್ಕಲ
ಮುಂದಕ್ಕೆ ಈಜಕ್ಲ, ಎಷ್ಟಾದರೂ ಈಜಕ್ಲ ಮುಂದಕ್ಕೆ.
ಈಗಿನ ಮಕ್ಳೇ ಹಂಗೆ
ಮುಂದೆ ಮುಂದಕ್ಕೆ ಎದೆ ಎದೆ ಎದೆಲಿ ಈಜ್ಬೇಕು ಮುಂದಕ್ಕೆ.
ಮಾಡ್ಲಿ, ಸುಮ್ಮನೆ ಬರ್ದಿರ್ತಾಳೆ.
ಹೊಟ್ಟೆ ಬರಕ್ಲು ಅಂತಲ್ವಾ ಈಜಿದ್ರೆ? ನಮ್ಮನೇಲಿ ಎಲ್ಲರದು ಹೊಟ್ಟೆ ಈಜಿದ್ರು ನಮ್ಮದು ಹೊಟ್ಟೆ ದಪ್ಪನೇ ಅಪ್ಪ.
ಎದೆ ಒಟ್ಟಿಗಲ್ಲ, ಎದೆ ಉಳ್ದಾಯ್ತು. ಎದಿತಾವ ಒಂದು ಸಮ ಹಾಕ್ಲಿ ಕುಡಿಯೋದೇ
ರೌಂಡ್ ಹೊಡಿತಾಳೆ. ನೀನು ಇಲ್ಲಿ ಕೂರ್ಸಿದ್ರೆ ಹಿಂಗೆಲ್ಲ ರೌಂಡು ಮುಂದಕ್ಕೆ ಬರಕ್ಲ, ಏನಿಟ್ರು ಬರಕ್ಲ ಮುಂದಕ್ಕೆ.
ನಾನು ಹಿಂದೆ ಬರ್ತಿಲ್ಲ ಅಜ್ಜಿ, ನಂಗೆ ನಿದ್ದೆ ಬರ್ತೈತೆ, ನಾನು ಮಲ್ಕೋತೀನಿ.
ನೋ ಮಂಕೆ
ರಾತ್ರಿ ಎಲ್ಲ ಜಾಗರಣೆ ಮಾಡೋಣ ಅದಕ್ಕೆ.
ಮಂಕೆ ಮಂಕೆ
ಉಳಿದ್ರೆ ಮಾಡಿದ್ರೆ ಸರಿ ಹೋಗ್ತಲ್ಲ, ಮತ್ ಮತ್ ಮಾಡಕ್ಕೆ ಅಂತ.
ಯಾರು ಬಂದಾರೆ ಎಲ್ಲ? ಯಾರು ಬಂದಾರೆ? ಯಾರು ಬಂದಾರವ್ವ? ಯಾರು ಬಂದಾರ ಮನೆಗೆಲ್ಲ? ಮನೆಗೆಲ್ಲ ಯಾರು ಬಂದರಿ?
ಮಾತಾಡ್ಸ ಎಲ್ಲಾರನು.
ನಿಂಗೆ ಯಮುನ್ ಉಣ್ತಾ ಇಲ್ಲ ಅಂತ ಅನ್ನ ಹೋಯ್ತಾ ಇಲ್ವಾ?
ಅವರು ಊಟ ಎಲ್ಲ ಮುಗಿಸಿ ಆದಮೇಲೆ ನಾನು ತೋಟದ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಮೇಲಿಂದ ನೋಡಿದ್ರೆ ಫುಲ್ ಖಾಲಿ ಖಾಲಿ ತೋಟ ಎಲ್ಲ ಅನ್ನಿಸ್ತಿದೆ. ಹಣ್ಣೆಲ್ಲ ಕಿತ್ತಮೇಲೆ ಮರ ಎಲ್ಲ ಕೊಟ್ವಿ, ಮತ್ತು ಮೆಣಸೆಲ್ಲ ಕುಯ್ದ್ವಲ್ವ. ಸೊ ಇದು ಬೇರೆ ಇವಾಗೆಲ್ಲ ರೆಕ್ಕೆಲ್ಲ ಕಟ್ ಮಾಡ್ತಿದ್ದಾರೆ. ಅಂದರೆ ಕಸಿ ಅಂತ ಹೇಳ್ತಾರೆ, ಚಿಗುರು ಅಂತಲೂ ಹೇಳ್ತಾರೆ. ಆ ಚಿಗುರು ಅಂತ ಎರಡು ಬರುತ್ತೆ. ಚಿಗುರು ಟೈಮಲ್ಲೂ ಈ ಥರ ಎಲ್ಲ ತೆಗೆದಾಕ್ತಾರೆ. ಈ ಥರ ಕೆಲಸ ಮಾಡಿದಾಗ ಹಣ್ಣು ಬಿಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಅದು ಗಿಡಗಳಿಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಹಣ್ಣುಗಳು ಕ್ಲೀನಾಗಿ ಬಿಡಲ್ಲ ಅಂತೇಳಿ ಈ ಥರ ಮಾಡ್ತಿದ್ದಾರೆ. ಬಟ್ ಬಿಸಿಲಲ್ಲಿ ನೋಡ್ಕೊಂಡು ಹೋಗ್ಬೇಕಾಗತ್ತೆ, ಹಾವು ಎಲ್ಲ ಇರುತ್ತೆ, ತುಂಬ ಬಿಸಿಲಿರುತ್ತಲ್ಲ ಆವಾಗ. ಸರಿ, 5 ಜನ ಬಂದಿದ್ದಾರೆ ಇವತ್ತು. ಅವ್ರ ಜೊತೆ ಮಾತಾಡ್ಕೊಂಡು ನಾನು ಸ್ವಲ್ಪ ಹರಟೆ ಹೊಡ್ಕೊಂಡು ಬೇಜಾರು ಕಳೆಯುತ್ತಲ್ಲ, ಮನೆ ಹತ್ರ ಇದ್ದು ಇದ್ದು ಬೋರ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಬಂದು ಇವ್ರ ಜೊತೆ ಕೂಡ ಸ್ವಲ್ಪ ಮಾತಾಡ್ಕೊಂಡು ಹೋಗ್ತೀನಿ.
ಕೆಲಸ ಇರ್ತವೆ, ಕಾಪಿ ಕುತ್ಕೊಂಡು ಕುಡಿತಾರಲ್ಲ, ಪುಡಿ ತಗೊಬಂದು ಮತ್ತೆ ಬರ್ತಾವಲ್ವಾ ಅವೇನು.
ಸಿಗರ್ಬೇಕಾ?
ಹ್ಞೂ, ಅಲ್ಲಿ ನಿಂತ್ಕೊಂಡು ನೋಡ್ರೆ ಒಳ್ಳೆ ಎಲ್ಲ ಖಾಲಿ ಖಾಲಿ ಅನ್ನಂಗೆ ಕಾಣಿಸ್ತೈತೆ ಗಿಡ. ಮರನೂ ಕೊಟ್ಟಿರೋದಕ್ಕೂ ನೆರಳೇನು ಇಲ್ವಲ್ಲ.
ಓ ಕಾವೇರಮ್ಮ ಬಂದವಳೆ.
ನೀನೇನು ನೋಡ್ಲಿಲ್ಲ ಇಷ್ಟೊತ್ತವರೆಗೂ?
ನೋಡೇ ಇಲ್ಲ ಕಣೆ ನಾವೇನು.
ಮಾತಾಡ್ತಿದ್ವಿ.
ಅದೇ ಯಮುನ ಕೇಳಲಿಲ್ವ ಈಗ?
ಏನಂತ?
ಅಯ್ಯ, ನಿನ್ ಕಿವಿಗೆ ಹೇಳರೆ ಅಲ್ಲೇ ಕೇಳಿಲ್ವಾ?
ಕಿವಿ ಕೇಳಕ.
ಏನಿಲ್ಲ.
ಏನಿಲ್ಲ, ನಿಂಗೂ ಬಂತ ಹಾಡಿಂದಿದ್ದು ಏನಿಲ್ಲ ಏನಿಲ್ಲ ಕರಿಮಣಿ ಮಾಲೀಕ ನಾನಲ್ಲ ಅಂತ
ನೋಡೋಣ, ನೋಡ್ತೀವವ್ವ. ಹೇಗೈತ್ರಿ?
ಕೇಳಾರ ಏನೋ ಅಲ್ಲಿ ಅವ್ರು ಅಷ್ಟು ದೂರದಂಗಿದ್ರೆ ಕೇಳಿಸಿಲ್ಲ ಅಂತ ಹೇಳೋಣ. ಯಮುನ ಕೇಳಲಿಲ್ವಾ ಈಗ? ಈಗ ಯಾಕೆ ಬಂದು ಇಷ್ಟೊತ್ತು ಬಿಸಿಲಲ್ಲಿ ಅಂತ
ಯಾರು ಅಂದವ್ರು?
ನೋಡು ಮತ್ತೆ.
ಆಯ್ತಾ? ಅಂದವ್ರು ಯಾರು?
ಅಲ್ಲಿಲ್ವಾ? ಅಲ್ಲಿರೋರು ಯಾರು ಅವರು?
ಏನು ಮಾಡ್ತೀಯವ್ವ? ನಡ್ತೀಯ?
ಮತ್ತೆ ನೆಳ್ಳಲ್ಲಿ ಹೋಗಿ ಮಾಡ್ತಿತ್ತಲ್ಲ ದಿನವ, ಇವತ್ತು ಬಿಸಿಲೈತೈತಲ್ಲ ಚುರು ಚುರು ಅಂತೈತನ ಮೈ.
ಅಯ್ಯೋ, ಬರಲ್ಲೇ ಅಲ್ಲೇ ಅಂತ ಕೂತಿರಕ್ಕಿಲ್ಲ.
ಸೆಕೆ ಕಿತ್ತರ್.
ನೀ ಕೂತಿರ್ತೀಯ ಅಂತ ಹೇಳ್ತಿಲ್ಲ ಕಣಜ್ಜಿ.
ಹೊರಗೆ ಒಳಗೆ ನಾವು ತಿರುಗ್ತೀವಿ, ಬಿಸಿಲಲ್ಲಿ ತಿರುಗ್ದಂಗೆ ಏನಿಲ್ಲ.
ಬೆವ್ರು ಬೆವ್ರು ಕಿತ್ತರ್.
ಹಂಗ್ ನೋಡಿದ್ರೆ
ಬೆವ್ರು ಇವತ್ತು ಎಲ್ಲ ಕವರ್ ಮಾಡ್ಕೊಬಿಟ್ಟಿಯಲ್ಲ,
ಇಲ್ಲ ಇಲ್ಲ, ಹಂಗ್ ನೋಡಿದ್ರೆ ಮನೆ ತಗೋ ಅಲ್ಲ, ಕೆಲ್ಸಕ್ಕೆ ಬಂದ್ರೆ ಕೈ ಕಾಲು ಒದ್ದಿರಕ್ಕಿಲ್ಲ, ಗಲೀಜಾಗಿರಕ್ಕಿಲ್ಲ, ಕಪ್ಪಾಗಿರಕ್ಕಿಲ್ಲ.
ಎಲ್ಲ ಕವರ್ ಮಾಡಿರ್ತೀಯಲ್ಲ.
ಶರ್ಟ್ ಹಾಕಿರ್ತೀವಿ, ಕಾಲು ಚಪ್ಪಲಿ.
ಹ್ಞೂ,
ಅದು ಮನೆ ತಗೊಂಡು ತಿರುಗಿ ತಿರುಗಿ.
ಎಲ್ಲ ಕರ್ರಗಾಗ್ಬಿಟ್ಟಿರ್ತೀಯ. ಮತ್ತೆ ಏನು ಬೆಳ್ಳಗಿರೋ ಇಂಟರ್ನ್ಯಾಷನಲ್ ಫಿಗರ್ ನೀನು, ಬೆಳ್ಳಗಿದ್ಯಾ?
ಏ ಕಣ್ಣಿಗೆ
ನಾವೇ ಅಲ್ಲಿಂದ ಬಂದು ಒಂದೆರಡು ದಿನ ಓಡಾಡ್ರೆ ಸಾಕು, ನಾವೇ ಕರ್ರಗಾಗಿರ್ತೀವಿ. ನಾವೇನು ಬೆಳ್ಳಗಿದ್ದೀವಿ ಅಂತಲ್ಲ ಹೇಳೋದು. ಆ ಕಡೆ ಆಯ್ತಾ?
ಅಲ್ಲಿ ಬತ್ತೈತ ಇಲ್ಲಿ.
ಆ ಕಡೆ ಆಯ್ತು, ಈ ಕಡೆ
ಇವೆರಡು ಇವ ಅವು ಉಳ್ದು ಅವು ಐತೆ.
ಆ ಕಡೆ ಕಿತ್ತೆ, ಆ ಕಡೆ.
ಯಾವುದಿಲ್ಲ.
ತೆಗಿಬೇಕು ತಾನೆ?
ಬೇಡ.
ಬೇಡವಾ? ಚಿಗುರು ತೆಗ್ದಾಗ ಈ ಥರದವು ತೆಗಿಯೋದಲ್ವಾ?
ಮತ್ತೆ ಕೂಡ ಬರೋದು.
ಮಳೆ ಬಂದು ಹೋದ್ರೆ ಒಂದ್ಸತಿ ಹೂವು ಆಯ್ತವೆ ಅನ್ಸುತ್ತಲ್ವ ಎಲ್ಲ?
ಹ್ಞೂ ಹ್ಞೂ ಆ ಫೋಟೋ ಸಿಕ್ಕಬೇಕು.
ಹ್ಞೂ.
ಏನು ಚೆನ್ನಾಗಿ ಕಾಣಿಸ್ಕೊತ್ ತೋಟ. ನೀನು ವಿಡಿಯೋ ಮಾಡ್ಕೊಳ್ಳೋದಂದ್ರೆ
ಇಲ್ಲ, ಹೋದ್ ಸತಿ ತಕ್ಕಂದಿದ್ನಲ್ಲ, ಮೊನ್ನೆ ಬಂದಾಗ ತೆಗ್ದಿದ್ನಲ್ಲ.
ವಿಡಿಯೋ ಮಾಡ್ಕೊಳ್ಳೋದ್ರ ಕಲ್ಮನ ಅಪ್ಪು.
ಇಲ್ಲ ಇಲ್ಲ, ಇಲ್ಲೇ ಮಾಡಿದ್ನಲ್ಲ ಮೊನ್ನೆ ಬಂದಿತ್ತಲ್ಲ ಮಳೆ, ನಾನು ಬಂದಮೇಲೆ ಊರಿಂದ ಬಂದಮೇಲೆ ಹಣ್ಣೆಲ್ಲ ಕುಯ್ದಿದ್ವಲ್ಲ ಆ ಟೈಮಲ್ಲಿ.
ಅಲ್ಲ ಈಗ ಮಾಡ್ಕೋಬೇಕು ಅಲ್ಲಿ ಏನು ಚೆನ್ನಾಗ
ಅಲ್ಲಿ ನೀರ್ ಹೊಡ್ದಾರಲ್ಲ,
ರೋಬಸ್ಟಲ್ಲಿ.
ರೋಬಸ್ಟಲ್ಲಿ ಸಖತ್ತಾಗಿ ಹೂವು ಐತೆ.
ಹ್ಞೂ.
ಘಮ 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 ಪರಿಮಳ.
ತಲೆನೋವು ಬತ್ತು ಜಾಸ್ತಿ ಹೊತ್ತಿದ್ರೆ ನೀವು ಅದು ಹೆಂಗಪ್ಪ ಇದು ಮಾಡ್ತೀರಾ?
ಹ್ಞೂ ಹ್ಞೂ
ಅಲ್ಲಿ ಕೆಲ್ಸ ಕೊಡಲ್ವಲ್ಲ ನೀರ್ ಹೊಡ್ದಾಗ.
ಹಾಂ.
ಕೆಲಸ ಕೊಟ್ಟಿಲ್ವಲ್ಲ,
ನೀರು ಹೂವಾದ ಕೆಲ್ಸ,
ಹೂವು ಆದ್ರೂ ಕೆಲಸ ಕೊಡಕ್ಕೆ ಮೇಯಿಸ್ತಾರಲ್ಲ ಮಗ ಮಯಾನಿ.
ಹೂವೆಲ್ಲ ಉದುರೋಯ್ತವೆ. ಘಮ.
ಇದೆಲ್ಲ ಮರ ಬಿದ್ದೋಯ್ತು, ಹಂಗೆ ಮರದ ಮೇಲೆ ಐತೆ, ಕಡ್ದೆ ಹಾಕಿಲ್ಲ. ನಮ್ಮ ಅಪ್ಪಾಜಿಗೆ ಏನು ಕಣ್ಕೊಂಡಿಲ್ವೇನ? ಇದಿರ್ದವೆ, ಪ್ಯಾನ್ ಇರ್ದವೆ.
ಬ್ಯಾ ನೋಡ್ರು
ಕಪ್ಪಿ ಬಿಚ್ಚೈತೆ ನೋಡು ಒಂದು.
ಮೊದ್ಲ ಕೇವಿಲ್ಲ ಮಾಡೋಕೆ ಇನ್ನೇನು ಮಾಡ್ತಾರೆ. ಆ ಸೊರಕನು ಮಾಡ್ಕೊತಾರೆ ನೋಡಿ.
ಹ್ಞೂ.
ನೀನು ಅಡುಗೆ ಮಾಡೋ ಕಂಪ್ನಿಗಾರ ಸೇರ್ಕೊಳ್ಕವೆ.
ಎತ್ತಿಗಜ್ಜಿ.
ಆ ಅಡುಗೆ ಮಾಡಕ್ಕೆ ಬರ್ತಾರಲ್ಲ, ಆ ಬುಂಡೆ ಬರ್ತಾನಲ್ಲ ಬುಂಡೆ, ಅವನ ಜೊತೆ ಸೇರ್, ಅವನ ಜೊತೆ ಸೇರ್
ಹ್ಞೂ ಹ್ಞೂ. ಸಿಹಿಕಹಿಚಂದ್ರು. ಹ್ಞೂ, ಸೇರ್ಕೊಂಡು ಮಾಡಕ್ಕೋತ್ನಿ ಬಿಡು.
ಅಂತಾನೆ, ಅವನ ಜೊತೆ ಸೇರ್ಕೊ.
ಹ್ಞೂ.
ನೋಡು ಸಾರಕ್ಕೆ ಅಂತ ಚೆನ್ನಾಗಿದೆ.
ಬ್ಯಾನ್ ಹೊಡ್ದವೆ.
ಆಹಾ ಸೂಪರ್ ಆಗೈತೆ ಅಂತ ಫಸ್ಟೇ ನೆಪ್ತಾನಲ್ಲ ಅಂತಾನೆ.
ಓಹೋ ಅಂತ.
ಅದ್ರಲ್ಲೇನು ಹೊಸಿ ಸಿಗ್ಗೈತೆ ನೋಡೋದು.
ಅಲ್ಲಿ ಎಷ್ಟು ದೊಡ್ಡದಾಗಿ ಬಿಟ್ಟಿತ್ತು ನೋಡು, ಒಂದಿನ ಒಂದು ಇದು ಬಿಟ್ಟಿಲ್ವಲ್ಲ.
ಅಲ್ಲ ಅಲ್ಲ, ಅದ್ರಲ್ಲೇನು ಹೊಸಿ ಸಿಗ್ಗೈತೆ, ಹೊಸಿ ಸಿಗ್ಗೈತೆ ಅದ್ರಲ್ಲಿ.
ನಮ್ಮ ಅಮ್ಮಂಗೆ ಕೇಳಬೇಕು ಬುಟ್ಟವ ಅಂತ.
ಅಮ್ಮ ಅಲ್ಲಿ ಮುಳ್ ಕಡ್ದಾಕ್ಬೇಡ, ಹೇಳೋ ಮೇಲೆ.
ನಾನು ಒಂದೆರಡು ಒಡೆಯನ ಅಂತ ಇದ್ದೆ ಕಣೆ,
ಮಾಡೋ ಕೆಲಸ ಮಾಡು ಅಂತ ಅವರು.
ಒಡೆಯನ ಅಂತ.
ಸೊ ಸೌದೆನೂ ಎಲ್ಲ ಕಡ್ದಾಕ್ಬಿಟ್ಟಿದ್ದಾರೆ. ಅವತ್ತು ಮರ ಕಟ್ಕೊಂಡು ಹೋಗಿದ್ರಲ್ವ, ಆ ಸೌದೆನೆಲ್ಲ ಅಮ್ಮ ಮತ್ತು ರೇವಂತ್ ಅವರೆಲ್ಲ ಬಂದ್ಬಿಟ್ಟು ಸವರ್ಬಿಟ್ಟು ಹೋಗಿದ್ದಾರೆ. ಇದನ್ನು ಮನೆ ಹತ್ರ ತೊಗೊಂಡು ಹೋಗಿ ಹಾಕಿದ್ರೆ ಬೆಂಕಿಗೆ ಸೌದೆ, ಒಲೆಗೆ ಸೌದೆ ಆಗುತ್ತೆ. ಸೊ ನೋಡಿ ಎಷ್ಟೊಂದು ಯೂಸ್ಫುಲ್ಲು ಕೂಡ ಇರುತ್ತೆ ತೋಟ ಮಾಡಿಕೊಂಡ್ರೆ. ಬಟ್ ಅಷ್ಟೇ ಕೆಲಸನೂ ಇರುತ್ತೆ, ಅಷ್ಟೇ ಕಷ್ಟನೂ ಎಫರ್ಟ್ ಹಾಕಬೇಕಾಗತ್ತೆ. ಸೊ ಇವ್ರಿಗೆಲ್ಲ ಸಂಬಳ ಆ ಥರ ಎಲ್ಲ ಮಾಡ್ಕೊಂಡು ಹೋಗ್ಬೇಕಲ್ವ. ಆಮೇಲೆ ಅಮ್ಮ ಮುಯ್ಯಾಳು ಅಂತಲೂ ಕೂಡ ಹೋಗ್ತಾರೆ, ನಮ್ಮ ಮನೆಗೆ ಬಂದಿರ್ತಾರಲ್ಲ ಅವ್ರ ಮನೆಗೆ ಹೋಗಿ ಮಾಡೋ ಥರ ಎಲ್ಲ. ಒಂದೊಂದು ಸರಿ ಇನ್ಕಮ್ ಬರುತ್ತೆ, ಒಂದೊಂದು ಸರಿ ಲಾಸ್ ಆಗುತ್ತೆ. ಸೊ ಎಲ್ಲಾದ್ರೂ ಅದೇ ಏರುಪೇರು ಅನ್ನೋದು ಇದ್ದೇ ಇರುತ್ತಲ್ವ ಜೀವನ ಅಂದಮೇಲೆ, ಕೆಲಸದಲ್ಲೂ ಅಷ್ಟೇ, ಯಾವುದ್ರಲ್ಲಾದರೂ ಅಷ್ಟೇ. ಸೊ ಹೋಗ್ತಾ ಇರಬೇಕು ಆದಂಗೆ ಆದಂಗೆ.
ಅವತ್ತು ಒಂದಿನ ಬೆಳಗ್ಗೆ ಸತಿ ಹಿಂಗೆಯಾ ಬಾತ್ರೂಮ್ಗೆ ಎದ್ದೋಗಿ ಹಾಕೊಂಬಂದಿನಿ ಆಯ್ತಾ. ನಿನ್ನೊಂದು ಸ್ಲಿಪ್ಪರ್ ನನ್ನೊಂದು ಸ್ಲಿಪ್ಪರ್, ಅಜ್ಜಿ ಹೇಳ್ತೈತೆ ಅದೇ ಕಂಗೆ ಹಾಕೋಗಿಯೇ ಅಂತ.
ನಾನು ನಿಮಗೆ ಬೆಳಗ್ಗೆ ಹೇಳ್ದಂಗೆ ಉಪ್ಪಿನಕಾಯಿಗೆ ಒಂದು ಐಟಮ್ಸ್ನ ತೊಗೊಂಬರಕ್ಕೆ ಹೋಗ್ತಿದ್ದೀವಿ ಅಂತ. ಸೊ ಅದು ಬೇರೆಯವ್ರ ಮನೆ ಹತ್ರ ಇರೋದು, ಅದನ್ನು ಕೇಳೋಕ್ಕೆ ಅಂತ ಹೋಗ್ತಿದ್ದೀವಿ. ಇವ್ನು ನೋಡಿ ಎಷ್ಟು ಓವರ್ ಆ್ಯಕ್ಟಿಂಗ್ ಆಡ್ತಿದ್ದಾನೆ, ಆಂಟಿ ಅಂಕಲು ಅಂಕಲು ಆಂಟಿ ಅಂತೇಳಿ. ಸೊ ಮಧ್ಯಾಹ್ನ ಅಲ್ಲ, ಮಧ್ಯಾಹ್ನ ಅಂದರೆ 3-4 ಗಂಟೆ ಟೈಮ್ ಆಗಿತ್ತು. ಬಟ್ ಬಿಸಿಲಿತ್ತು, ಒಬ್ಬೊಬ್ರು ಅಷ್ಟೊತ್ತಲ್ಲಿ ಮಲಗಿರ್ತಾರೆ.
ಹೋಗೋ ಹೋಗೋ, ಕಳ್ಳ ಬಂದವನ್ ಕಳ್ಳ.
ಇದು ರಾಬರ್ಟ್ ಮೂವಿಲಿ ಆಂಟಿ
ಕೇಳಿಲ್ಲ ಒಂಚೂರು ಕುಯ್ಕೋತೀವಿ ಅಂತ ಕೇಳ. ನೀನು ಅವ್ರು ಇರೋಕ್ಕಿಂತ ಮುಂಚೆ ಬಾಕ್ಲು ನೋಡ್ಕೊಂಡಿಲ್ಲ, ಮಂಗಿರ್ತಾರೆ ನೋಡಿ ಬಿಸ್ಲಂತ. ಹಳ್ಳೋ ಐತೆ ಕಣೋ ರೇವಂತ್, ಹಳ್ಳೋ ಐತೆ. ಇಲ್ಲಿ ನಿಮ್ಮ ದಡಮಂತೆ ಚೆನ್ನಾಗವ್ ನೋಡು. ಈ ಕಲರ್ ಚೆನ್ನಾಗೈತೆ, ಮನೆ ತಾಕೊನ್ಬೇಕು. ಇದು ಸೇಲ್ ಮಾಡೋ ರೋಸು ಇಟ್ಕಲ್ಲಿ ರೇವಂತ್, ಇದು ಸೇಲ್ ಮಾಡ್ತಾರಲ್ಲ ಆ ರೋಸ್ದು ಅಲ್ವಾ? ಚೆನ್ನಾಗೈತೆ, ಸ್ಮೆಲ್ ಚೆನ್ನಾಗಿರುತ್ತೆ ಗೊತ್ತಾ? ಇದು ಚೆನ್ನಾಗೈತೆ ಈ ರೋಸ್ಗಳು.
ತಿಂದ್ರು ಚೆನ್ನಾಗಿದೆ.
ಈ ರೋಸ್ ಕಲರ್ ಚೆನ್ನಾಗೈತೆ ಇದು.
ಅವ್ರು ಹೊಡೆಯೋಕ್ಕಿಂತ ಮುಂಚೆ ನಾವೇ ಹೋಗ್ಬಿಡೋಣ.
ಏನು ಕುಡಿತಾರೆ ಕರೀತಲ್ವಾ ಇಲ್ಲಿ?
ಈ ರೋಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಒಂದೇ ಥರ ಎಷ್ಟು ಒಂದು ಬಿಟ್ಟಿದೆ, ಮೀನ್ಸ್ ಒಂದೇ ಗಿಡದಲ್ಲಿ ಒಂದೇ ಕಡೆ ಅದನ್ನು ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ. ತುಂಬ ಚೆನ್ನಾಗಿದೆ ಗಿಡಗಳು ಇಲ್ಲಿ ಅವ್ರ ಮನೆಯಲ್ಲಿ.
ಕಳ್ತನ ಮಾಡ್ತಿದೀವಿ. ಇಲ್ಲ ಇಲ್ಲಿ ಚೆನ್ನಾಗವೆ ಕುಯ್ಯನ, ನಮ್ಮ ಮಮ್ಮಿ ಅವ್ರ ಮೇಲೆ ಕುಯ್ಕೊ ಬರ್ಬೇಡ ಅಂತ. ಕಳ್ರು ಕಳ್ರು ಹಿಂಗೆ ಹೋಗೋದ್ರೆ ಕಳ್ರು ನಿನ್ನಂಗೆ ಕೈ ಇದಾಕೊಂಡು ಕಪಿಡಿಯರು ಕಪಿ ನೋಡಿ. ಮಂಗ ಮರ ಹತ್ತಿತ್ತು, ಮಂಗ ಮರ ಹತ್ತುತ್ತೈತೆ ನೋಡ, ಹೇಳ್ದೆ ಕಣ ಮೊದ್ಲೇ ಮುರ್ಕತವೆ ಕಣ ಅಂತ. ಅದು ಹಸ್ರು ಹಸ್ರು ಫಸ್ಟಲ್ಲಿ ಇತ್ತು ನೋಡು, ಆ ಥರದ್ದು ಮಾತ್ರ ಇದ್ರೆ ಕುಯ್ಯಿ, ಇಲ್ಲಾಂದ್ರೆ ಕುಯ್ಯೋಕ್ಕೆ ಹೋಗ್ಬೇಡ. ಓ ಆ ಬ್ಯಾಗ್ ಒಳಗೆ ಹಾಕಬೇಕಿರ ಬಾಬಾ.
ಗೈಸ್ ಗೈಸ್ ನೋಡಿ ಗೈಸ್, ಇಷ್ಟೆಲ್ಲ ಸಾಹಸ ಮಾಡ್ಕೊಂಡು ಕೊಟ್ರು ನಮ್ಮಮ್ಮ ಬೈಕ್ಸ್ಕೊಳ್ಳೋದಂತೂ ನಾನು ತಪ್ಪಲ್ಲ.
ಅಲ್ಲ ಅವು ಒಣಗಿರ್ತಾವೆ ಮರ ಹಸಿರ. ರೇವಂತ್ ಮಾತನ್ನ ಕರೆಕ್ಟಾಗಿ ಆಡು. ಇಲ್ಲಿದಾವ್ ನೋಡು, ಎಷ್ಟು ಕಷ್ಟ ನೋಡು ತಿನ್ಬೇಕಂದ್ರೆ ಅಲ್ವಾ ರೇವಂತ್? ಚೆನ್ನಾಗಿರೋದು ತಿನ್ಬೇಕಂದ್ರೆ ತುಂಬ ಕಷ್ಟಪಡ್ಬೇಕು ರೇವಂತ್. ಜೀವನ ಹಂಗೆ ಬರಲ್ಲ ರೇವಂತ್, ಕಷ್ಟಪಟ್ಟರೆ ಜೀವನ.
ಅದೇನೋ ಹೇಳ್ತಾರಲ್ಲ,
ಮಾತಾಡಿಕೊಂಡು ಕಾಲಹರಣ ಮಾಡ್ತೀವಿ ಅಂತ ಅಂದರೆ ಜೀವನ ಅಲ್ಲವೇ ಅಲ್ಲ ಕಣೋ.
ಡಿಪ್ಲೊಮೇಷನ್ ಡಿಪ್ಲೊಮೇಷನ್.
ಹಾಂ, ಡಿಪ್ಲೊಮೇಷನ್ಗೆ ಹೋಗ್ಬಿಟ್ಟಿದ್ದೆ. ಇಲ್ಲೊಂದು ಇತ್ತು ನೋಡಿ, ನಿಧಾನಕ್ಕೆ ಅಣ್ಣ, ಅವು ಗಟ್ಟಿ ಇರಲ್ಲ, ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೋಬೇಡ, ಏನೋ ಮಾಡೋಕೆ ಹೋಗಿ ಏನೋ ಮಾಡೋದಲ್ಲ. ಹೇಳಿದ್ದು ಮೊದಲು ಅರ್ಥ ಮಾಡ್ಕೊಂಡು ಮಾಡೋದು ಕಲಿ. ಬ್ರೋ ಹೇಳಿದ ಮಾತೇ ಕೇಳ್ತಿಲ್ಲ. ಆ ಮರದಿಂದ ಈ ಮರಕ್ಕೆ, ಈ ಮರದಿಂದ ಅಪ್ಪಿ ಥರ ಜಂಪ್ ಜಂಪ್ ಹೊಡಿತಾವನೆ. ಏನು ಹೇಳೋಣ, ಇವ್ನು ಏನಾರು ಒಂದು ಕೆಲಸ ಮಾಡಿಸೋಷ್ಟ್ರೊಳಗೆ ನಮಗೆ ಕಿರ್ಚಿ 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 ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ. ಸಾಕು, ಇದ್ರಲ್ಲಿ ಬೇಡ, ಇದ್ರಲ್ಲಿ ಸೈಡಲ್ಲಿ ಇದೆ, ಇದು ಎಳ್ಕೊಂಡ್ರೆ ಸಾಕು, ಮರಕತ್ತದ.
ಇಲ್ಲೊಂದು
ಈ ಇದ್ರಲ್ಲಿ ಎಳ್ಕೊಂಡ್ರೆ ಸಾಕು, ಮರಕತ್ತದ ಬೇಡ ರೇವಂತ್, ಹೇಳೋದು ಕೇಳು. ನೋಡಿ ಬ್ಯಾಗಲ್ಲಿ ಫುಲ್ ಕುಯ್ಕೊಂಡು ಹೋಗಬೇಕು ಅಂತ ಬಂದು ಎಷ್ಟು ಕುಯ್ದಿದ್ದೀವಿ ಅಂತ ತೋರಿಸ್ತೀನಿ.
ನಿಮ್ಗೆ ಏನ್ ಕರ್ಮ ಮಮ್ಮಿ ನನಗೆ. ನೋಡಿ ಫ್ರೆಂಡ್ಸ್, ಬೆಂಗಳೂರಲ್ಲಂತೂ ಡಿಪ್ಲೊಮೇಷನ್ ಮಾಡೋಕ್ಕಾಗ್ಲಿಲ್ಲ, ಈಗ ಮರದ ಮೇಲೆ ಮಾಡ್ತಾ ಇದೀನಿ.
ಬ್ರೋ ಯಾರು ಬಿಡ್ಸಿ ಬ್ರೋ, ಸಿಗಾಕ ಬುಟ್ಟಿನಿ ಬ್ರೋ. ನೋಡಿ ಬ್ರೋ, ಬರಕ್ ಐತೆ ಬ್ರೋ. ಬ್ರೋ ಫ್ರೆಂಡ್ಸ್ ಸಿಗಾಕ ಬುಟ್ಟಿನಿ ಫ್ರೆಂಡ್ಸ್, ಬಿಡ್ಸಿ ಫ್ರೆಂಡ್ಸ್ ನನ್ನ.
ಅದೆಂಥದ್ದು ಡಿಪ್ಲೊಮೇಷನ್ ಅಂತ ಹೇಳಿದ್ರಲ್ವಾ, ಆ ಡಿಪ್ಲೊಮೇಷನ್ಗೆ ಹೋಗೋಕ್ಕೆ ನೋಡಿ ಹೆಂಗೆ ಹೋಗಿ ಕುತ್ಕೊಂಡ್ಬಿಟ್ಟವ್ನು ನನ್ನ ಮಗ ಮರದ ಮೇಲೆ. ಡಿಪ್ಲೊಮೇಷನ್ಗೆ ಹೋಗ್ಬಿಟ್ಟವನೆ ಫ್ರೆಂಡ್ಸ್, ಡಿಪ್ಲೊಮೇಷನ್ಗೆ ಹೋಗ್ಬಿಟ್ಟವನೆ. ಬೇಡ ಬಾರೋ ರೇವಂತ್, ಬಾರೋ ಬೇಡ.
ಕೈಲಾಗೋದನ್ನು.
ಇವನಿಗೆ ವೀಡಿಯೋ ಮಾಡಬೇಕಂತೆ, ಬಟ್ ಪಬ್ಲಿಷ್ ಮಾಡಬಾರ್ದಂತೆ. ಇನ್ಸ್ಟಾಗ್ರಾಮ್ಗೆ ಹಾಕ್ಬಾರ್ದು, ಯೂಟ್ಯೂಬ್ಗೆ ಹಾಕ್ಬಾರ್ದು, ಈ ಥರದ್ದೆಲ್ಲ ಕಾಮಿಡಿ ಇರುತ್ತೆ. ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಕೇಳಿದ್ರೆ ಕೇಳಲ್ಲ, ಬೇಡ ಬೇಡ ಅಂತಾನೆ. ಸರಿ, ಈಗೇನೋ ಒಪ್ಕೊಂಡು ಯೂಟ್ಯೂಬ್ಗೆ ಹಾಕ್ಕೊಳ್ಳಿ ಅಂದಿದ್ದಾನೆ, ನೋಡೋಣ, ಹಾಕ್ತಿದ್ದೀನಿ ಇವಾಗ.
ಗ್ರೀನ್ ಇರೋದು ಮಾತ್ರ ಕುಯ್ದ್ರೆ ಸಾಕು. ಇದೊಂಚೂರು ಕುಯ್ಯೋಕಾಯ್ತಿರ್ಲಿಲ್ಲ, ಆ ಮರ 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 ಕುಯ್ತಿದೆಯಲ್ಲ. ಹಾಂ ಸಾಕು ಬಿಡು.
ಡಿಪ್ಲೊಮೆಸ್ ಅಂದ್ರೆ ಪೂರ್ತಿ ಕುಯ್ಬೇಕು.
ಹಾಂ ಅಲ್ಲಿ ಫಸ್ಟಲ್ಲಿ ಎರಡಿದಾವೆ ನೋಡಿ. ಇದೊಂದಿದೆ ಅಣ್ಣ, ಬಿಡಬೇಡ ಬಿಡಬೇಡ, ಇಲ್ಲಿ ಇದೇನೆ. ಹಾಂ ಅಲ್ಲಿ ಎರಡಿದಾವೆ ಅಷ್ಟೇ, ಸಾಕು ನಡಿ ಹೋಗೋಣ. ಇಲ್ಲ ಇರು, ಹಂಗೆ ಇರು. ಮಕ್ಕ ಮಕ್ಕ ನಂದು. ಅಯ್ಯೋ
ಹಾಗೆ ಬರ್ತಾ ಸ್ವಲ್ಪ ಸೇಮ್ ಇರೋ ಥರನೇ ಒಂದು ಗಿಡ ನೋಡಿದೆ, ಅಲ್ಲೇ ನೆಟ್ಟಿದ್ರು. ಬಟ್ ಇದೇ ಥರ ಇರುತ್ತೆ, ಆದರೆ ಇದು ಉಪ್ಪಿನಕಾಯಿ ಹಾಕೋಕ್ಕಾಗಲ್ಲ, ಇದು ವೇಸ್ಟು. ಸೊ ಈ ಥರದ್ದೆಲ್ಲ ಸಿಕ್ಕಿದ್ರೆ ಹಾಕ್ಕೊಂಬಿಡಿ. ಸೊ ನೋಡಿ, ಇದು ಒಂಥರನೇ ಇದೇನೆ, ಅದು ಪಕ್ಕ ಅದೇ ಥರ ಇದೆ, ಸೇಮ್ ಡಿಫ್ರೆನ್ಸ್ ಏನೂ ಗೊತ್ತಾಗ್ತಾಯಿಲ್ಲ, ಸೇಮ್ ಅನ್ನೋ ಥರನೇ ಇದೆ ತಾನೇ? ನಿಮ್ಗೂ ಹಂಗೆ ಅನ್ನಿಸ್ತಿದ್ಯಾ? ಸರಿ ನೋಡ್ಬಿಟ್ಟು ಹಾಕೊಡ್ರಪ್ಪ, ಇದೆಲ್ಲ ಉಪ್ಪಿನಕಾಯಿ ತೋರಿಸಿದ್ವಿ ಅಂತೇಳಿ ಏನೇನೋ ಹಾಕ್ಕೊಂಬಿಡ್ಬೇಡಿ, ಭಯ ಆಗತ್ತೆ ನನಗೆ.
ಅವ್ರು ಕಾಂತಣ್ಣರಿಲ್ಲ ಅಲ್ಲ, ಪ್ರೇಮಣ್ಣರಿಲ್ಲ, ಬೆಂಗ್ಳೂರ್ಗೆ ಹೋಗೋರಂತೆ.
ಹ್ಞೂ, ಇಬ್ಬರು.
ಎಷ್ಟು ಕುಯ್ಕೊ ಬಂದೀವಿ ಸಾಕ? ಹ್ಞೂ ಇರ್ಬೇಕು, ಇಬ್ಬರು ಇರಬೇಕು ಸಾಕಾ?
ಹ್ಞೂ.
ಆಮೇಲೆ ಮಲೇಷಣ್ಣ ಅಂದರು ಇವೆಲ್ಲ ಹಣ್ಣಾಗೋ ಬನ್ನಿ, ಅಲ್ಲಿ ಮೊನ್ನೆ ಇದ್ದಾವೆ ಹೋಗ್ಕೊಳ್ಳಿರಂತೆ ಅಂತ.
ರತ್ನಕ್ಕೆ
ನೀವೇನು ಎಲ್ಲ ಬುಡ್ಕೊಂಬ ಕೂತ್ಕೊಬಿಟ್ಟಿರಲ್ಲ ಮಗ, ಏನದ್ ನಿಂದು?
ಸೊ ಇದೇ ನೋಡಿ ಅದು, ಇದನ್ನು ನಾವು ಅಮಟೆ ಮೊಗ್ಗು ಅಂತೀವಿ. ಅಮಟೆ ಕಾಯಿ ಕೂಡ ಬರುತ್ತೆ ಇದರಲ್ಲಿ, ಅಮಟೆ ಮೊಗ್ಗು ಅಂತ ಹೇಳಿ. ಅದು ತುಂಬ ಚೆನ್ನಾಗಿರುತ್ತೆ, ಉಪ್ಪಿನಕಾಯಿ ಹಾಕಿದ್ರೆ ತಿನ್ನೋಕ್ಕೆ ಒಂಥರ ಹಸಿ ಹಸಿ ಥರ ಡಿಫ್ರೆಂಟಾಗಿರುತ್ತೆ ತಿನ್ನೋಕ್ಕೆ. ಇದನ್ನು ಇಷ್ಟು ಚಿಕ್ಕ ಚಿಕ್ಕದಾಗಿ ಬಿಡಿಸ್ಬೇಕು. ಅವಳನ್ನ ಮಲಗಿಸ್ಬಿಟ್ಟು ಹೋಗಿದ್ದೆ ನಾನು. ಬರೋ ಅಷ್ಟರೊಳಗೆ ಎದ್ದು ಕೂತ್ಕೊಂಡು ಹಾಡು ಹೇಳ್ತಾ ಇದ್ಲು. ಅವಳು ಹಾಡು ಹೇಳೋದಂದರೆ ಅಳಲ್ಲ ಆ್ಯಕ್ಚುಲಿ, ಅದೇ ಈಗ ಹೇಳಿದ್ಲಲ್ಲ ಓ ಅಂತೇಳಿ ಆ ಥರ ಅಳ್ಕೊಂಡಿರ್ತಾಳೆ. ಸೊ ಯಾರಾದರೂ ಒಬ್ಬರು ಅವಳನ್ನು ಜೊತೆ ಇರಲೇಬೇಕು, ಎತ್ಕೊಳ್ಳಿ ಎತ್ಕೊಳ್ದೇ ಇರಲಿ, ಒಬ್ಬರು ಜೊತೇಲಿದ್ದರೆ ಅವಳು ಸುಮ್ಮನೆ ಇರ್ತಾಳೆ, ಇಲ್ಲಾಂದರೆ ಏನಾದರೂ ಅಳ್ತಾನೇ ಕೂತ್ಕೊಂಡ್ಬಿಟ್ಟಿರ್ತಾಳೆ. ಸೊ ಅದನ್ನೆಲ್ಲ ಬಿಡಿಸೋಣ ಅಂತ ಬಿಡಿಸ್ತಾ ಇದ್ದೀವಿ. ಸೊ ಸಿಸ್ಟರ್ ಕೂಡ ಬರ್ತಾಳೆ, ಅವಳಿಗೂ ಕೂಡ ಕೊಟ್ಟು ಕಳ್ಸೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಬಿಡಿಸ್ತಾ ಇದ್ದೀವಿ. ತುಂಬ ದಿನ ಇರಲ್ಲ ಇದು, ಹೆಚ್ಚು ಕಮ್ಮಿ ಒಂದು ವಾರದಷ್ಟರೊಳಗಡೆ ಮೆತ್ತಗಾಗ್ಬಿಡುತ್ತೆ. ಸೊ ಬೇರೆ ಉಪ್ಪಿನಕಾಯಿ ಎಲ್ಲ ಸ್ವಲ್ಪ ಉಪ್ಪಲ್ಲಿ ನೆನೆಸಿಟ್ಟು ಮಾಡಿ ಇದು ಮಾಡಿದ್ರೆ ಸ್ವಲ್ಪ ದಿನ ತುಂಬ ಬಾಳಿಕೆ ಬರುತ್ತೆ. ಬಟ್ ಈ ಉಪ್ಪಿನಕಾಯಿ ಏನಂದರೆ ಅದೇ ಒಂದು ವಾರದಷ್ಟರೊಳಗಡೆ ಈ ಮಾವಿನಕಾಯಿನ ಹಂಗೆ ಹಾಕೋತೀವಲ್ಲ, ಅಂದರೆ ಅದನ್ನು ಉಪ್ಪು ಕಲಸೆಲ್ಲ ಹಾಕಿದಾಗ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಂಗೆ ಹಾಕಿದಾಗ ಏನಾಗುತ್ತೆ, ಮಾವಿನಕಾಯಿ ಕೂಡ ಬೇಗ ಹಾಳಾಗುತ್ತೆ. ಸೊ ಅದೇ ಥರ ಇದನ್ನು ಕೂಡ ಸೊ ಅಲ್ಲಿ ಕೂತ್ಕೊಂಡು ಅವಳನ್ನ ಮಾಡಿಕೊಂಡು ಬಿಡಿಸ್ತಾ ಇದ್ದೀವಿ. ಸೊ ಅವಳು ಕ್ಯಾರಿ ಕಟ್ಟಲ್ಲಿ ಆ ಕಡೆ ಆಡ್ಕೊಂಡು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾಳೆ. ಸೊ ನಮ್ಮ ಪಾಡಿಗೆ ನಾವು ಮಾಡ್ತಾ ಇರ್ತೀವಿ. ಬಟ್ ಅವಳು ಮುಂದೆ ಇರಬೇಕು, ಅಟ್ ಪ್ರೆಸೆನ್ಸಲ್ಲಿದ್ದರೆ ಸುಮ್ಮನೆ ಇರ್ತಾಳೆ, ಇಲ್ಲ ಅಂದರೆ ಅಳ್ತಿರ್ತಾಳೆ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಯಾವ ಥರದಾದ್ರೂ ವೀಡಿಯೋಸ್ ಬೇಕಂದರೆ ಹಳ್ಳಿ ಕಡೆದು ಅದನ್ನು ತಿಳಿಸಿ, ಆದರೆ ಖಂಡಿತ ಮಾಡ್ತೀನಿ. ಸೊ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care, thanks for watching my videos.